ಇವರೇನಯ್ಯೋ ವೀರ, ನಮ್ಮ ಕರುನಾಡು ಮೆಚ್ಚಿದಂತ ಧೀರ. ಇವರೇನಯ್ಯೋ ವೀರ, ಅಭಿಮಾನಿಗಳ ಮನದಲ್ಲಿ ನೆಲೆಸಿರುವ ಶೂರ. ಇವರೇನಯ್ಯೋ ವೀರ, ನಮ್ಮ ಕರುನಾಡು ಮೆಚ್ಚಿದಂತ ಧೀರ. ಇವರೇನಯ್ಯೋ ವೀರ, ಅಭಿಮಾನಿಗಳ ಮನದಲ್ಲಿ ನೆಲೆಸಿದ ಶೂರ. ಅಣ್ಣ ತಮ್ಮ ಬಂಧು ಬಳಗ ಇವರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವರೇನೆ, ಅಭಿಮಾನಿಗಳ ಮನದಲ್ಲಿವರು ದೇವರೇನೆ. ಓ ಜಾತಿ ಭೇದ ಭಾವ ಎಲ್ಲ ಇಲ್ದೇನೆ, ನಮ್ಮ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತವನೇ, ನಮ್ಮ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತವನೇ. ದೀಪನ ದಾರಿಲಿ ನಡೆಯುವ ಹೆಮ್ಮೆಯ ಮಗ ನೋಡಿವ, ಅಂಬಿಯಣ್ಣನ ನೆರಳಿನಾಗೆ ಎಂದು ನಮ್ಮ ಪ್ರೀತಿಸುತ್ತಿರುವ. ಇವರೇನಯ್ಯೋ ವೀರ, ನಮ್ಮ ಕರುನಾಡು ಮೆಚ್ಚಿದಂತ ಧೀರ. ಇವರೇನಯ್ಯೋ ವೀರ, ಅಭಿಮಾನಿಗಳ ಮನದಲ್ಲಿ ನೆಲೆಸಿದ ಶೂರ. ದಾಸರಾಗಿ ಬಂದೋರು ಯೋಧರಾಗಿ ನಿಂತವ್ರೆ.
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬಾಸ್ ಮೇಲಿರುತ್ತೆ ಸದಾ. ಬಾಸು ಆದಷ್ಟು ಬೇಗ ಆಚೆ ಬರಲಿ. ಎಲ್ಲ ಅಭಿಮಾನಿಗಳು ಕಾಯ್ತಾ ಇದ್ದೀವಿ. ಅವ್ರು ಇವತ್ತೇನು ಅಲ್ಲಿದ್ದಾರೆ, ಇನ್ನು ಅವ್ರ ಆಚೆ ಬಂದಮೇಲೆ ಇನ್ನೇನಿದ್ರು ಅವ್ರ ಚರಿತ್ರೆ, ಅವ್ರ ಹಿಸ್ಟ್ರಿ, ಅವ್ರ ಅಭಿಮಾನಿಗಳು ಹೆಂಗ್ ಮೆರೆಸ್ತಾರೆ ಅನ್ನೋದನ್ನ ಇಷ್ಟು ದಿನ ಮಾತಾಡೋರೆಲ್ಲ ಚೆನ್ನಾಗಿರ್ಬೇಕು. ಅವ್ರು ಚೆನ್ನಾಗಿದ್ದು ಅವ್ರ ಮುಂದೆ ಮೆರ್ಸೋದನ್ನ ಅವ್ರು ನೋಡ್ಬೇಕಷ್ಟೇ. ಜೈ ಡಿ ಬಾಸ್, ಎಲ್ಲ ಒಳ್ಳೇದಾಗ್ಲಿ. ಆದಷ್ಟು ಬೇಗ ಬಾಸ್ ಆಚೆ ಬರ್ತಾರೆ, ಎಲ್ಲ ನಾವೆಲ್ಲ ವೆಯ್ಟ್ ಮಾಡ್ತಿದೀವಿ. ಬೇಗ ಆದಷ್ಟು ಬೇಗ ಬನ್ನಿ ಬಾಸ್. ಜೈ ಡಿ ಬಾಸ್.
ಆದಷ್ಟು ಬೇಗ ನಮ್ಮ ಬಾಸ್ ರಿಲೀಸ್ ಆಗ್ರಿ, ಎಲ್ಲ ಕಾಯ್ತಿದ್ದೀವಿ ನಿಮ್ಮ ಬರುವಿಕೆಗೋಸ್ಕರ. ಎಲ್ಲರಿಗೂ ಒಳ್ಳೇದಾಗಲಿ.
ಅಭಿಮಾನಿಗಳ ಮನಸ್ಸಲ್ಲಿ ನೆಲೆಸಿದ ಶೂರ.